ಮೊದಲನೇ ಪ್ರಶ್ನೆ, ಯಾವ ಆಹಾರವು ಹೆಚ್ಚಾಗಿ ತಿನ್ನುವುದರಿಂದ ಮೊಡವೆಗಳು ಉಂಟಾಗುತ್ತವೆ? ಎ ಬೆಲ್ಲ, ಬಿ ಸಕ್ಕರೆ, ಸಿ ತುಪ್ಪ, ಡಿ ಮಜ್ಜಿಗೆ. ಉತ್ತರ ಬಿ ಸಕ್ಕರೆ. ಎರಡನೇ ಪ್ರಶ್ನೆ, ಯಾವ ದೇಶದಲ್ಲಿ ಹಾವು ಮತ್ತು ಏಣಿ ಆಟ ಪ್ರಾರಂಭವಾಯಿತು? A Bharat, B Japan, C China, D Pakistan. ಉತ್ತರ ಎ ಭಾರತ. ಮೂರನೇ ಪ್ರಶ್ನೆ, ಯಾವ ಪ್ರಾಣಿಯು ಹಲ್ಲುಗಳು ಶಾಶ್ವತವಾಗಿ ಬೆಳೆಯುತ್ತಲೇ ಇರುತ್ತವೆ? ಎ ಹಾವು, ಬಿ ಇಲಿ, ಸಿ ಕೋತಿಗಳು, ಡಿ ನಾಯಿ. ಉತ್ತರ ಬಿ ಇಲಿ. ನಾಲ್ಕನೇ ಪ್ರಶ್ನೆ, ಯಾವ ಆಹಾರವು ಕೂದಲು ದಟ್ಟವಾಗಿ ಕಪ್ಪಾಗಿ ಬೆಳೆಯಲು ಕಾರಣವಾಗುತ್ತದೆ? ಎ ಅಲೋವೆರಾ, ಬಿ ದಾಸವಾಳ, ಸಿ ನೆಲ್ಲಿಕಾಯಿ, ಡಿ ಈರುಳ್ಳಿ. ಉತ್ತರ ಡಿ ಈರುಳ್ಳಿ. ಐದನೇ ಪ್ರಶ್ನೆ, ಮಕ್ಕಳು ಬೆಳ್ಳಗಾಗಿ ಹುಟ್ಟಲು ಯಾವ ಹಣ್ಣನ್ನು ತಿನ್ನಬೇಕು? ಎ ಪೇರಳೆ ಹಣ್ಣು, ಬಿ ಬಾಳೆಹಣ್ಣು, ಸಿ ದ್ರಾಕ್ಷಿ ಹಣ್ಣು, ಡಿ ದಾಳಿಂಬೆ ಹಣ್ಣು. ಉತ್ತರ ಡಿ ದಾಳಿಂಬೆ ಹಣ್ಣು. ಆರನೇ ಪ್ರಶ್ನೆ, ನಮ್ಮ ಚರ್ಮಕ್ಕೆ ಹೆಚ್ಚು ಹೊಳಪು ಬರಲು ಯಾವ ತರಕಾರಿ ತಿನ್ನಬೇಕು? ಎ ಟೊಮಾಟೊ, ಬಿ ಎಲೆಕೋಸು, ಸಿ ಆಲೂಗಡ್ಡೆ, ಡಿ ಕ್ಯಾರೆಟ್. ಉತ್ತರ ಎ ಟೊಮಾಟೊ. ಏಳನೇ ಪ್ರಶ್ನೆ, ಹೆಚ್ಚು ಬಿಸ್ಕೆಟ್ ತಿನ್ನುವುದರಿಂದ ಯಾವ ರೋಗ ಬರುತ್ತದೆ? ಎ ಹೃದಯ ಸಮಸ್ಯೆ, ಬಿ ಕ್ಯಾನ್ಸರ್, ಸಿ ಜೀರ್ಣಕಾರಿ ಸಮಸ್ಯೆ, ಡಿ ಸಕ್ಕರೆ ಸಮಸ್ಯೆ. ಉತ್ತರ ಎ ಹೃದಯ ಸಮಸ್ಯೆ. ಎಂಟನೇ ಪ್ರಶ್ನೆ, ಹಲ್ಲು ನೋವು ತ್ವರಿತವಾಗಿ ನಿವಾರಿಸಲು ಯಾವುದು ಸಹಾಯ ಮಾಡುತ್ತದೆ? ಎ ಲವಂಗ, ಬಿ ಶುಂಠಿ, ಸಿ ಏಲಕ್ಕಿ, ಡಿ ತುಳಸಿ. ಉತ್ತರ ಎ ಲವಂಗ. ಒಂಬತ್ತನೇ ಪ್ರಶ್ನೆ, ಯಾವ ಆಹಾರವನ್ನು ಸೇವಿಸುವುದರಿಂದ ಹೃದಯಕ್ಕೆ ಸಂಬಂಧಿಸಿದ ರೋಗಗಳನ್ನು ತಡೆಗಟ್ಟುತ್ತದೆ? ಎ ಶುಂಠಿ, ಬಿ ಈರುಳ್ಳಿ, ಸಿ ಲವಂಗ, ಡಿ ಬೆಳ್ಳುಳ್ಳಿ. ಉತ್ತರ ಡಿ ಬೆಳ್ಳುಳ್ಳಿ. ಹತ್ತನೇ ಪ್ರಶ್ನೆ, ಹಾವಿನ ವಿಷವನ್ನು ಯಾವ ರೋಗದ ನಿವಾರಣೆಗೆ ಬಳಸುತ್ತಾರೆ? ಎ ಅಸ್ತಮಾ, ಬಿ ಹೃದಯಾಘಾತ, ಸಿ ಮರೆವು, ಡಿ ಪಾರ್ಶ್ವವಾಯು.
ಉತ್ತರ ಡಿ ಪಾರ್ಶ್ವವಾಯು. ಹನ್ನೊಂದನೇ ಪ್ರಶ್ನೆ, ಸತ್ತವರು ಕನಸಿನಲ್ಲಿ ಬಂದರೆ ಏನು ಸೂಚನೆ? ಎ ಲಕ್ಷ್ಮಿ ಆಗಮನ, ಬಿ ಸಾವಿನ ಸೂಚನೆ, ಸಿ ಕೆಟ್ಟ ಸೂಚನೆ, ಡಿ ಅದೃಷ್ಟದ ಸೂಚನೆ. ಉತ್ತರ ಡಿ ಅದೃಷ್ಟದ ಸೂಚನೆ. ಹನ್ನೆರಡನೇ ಪ್ರಶ್ನೆ, ದೇಹದಲ್ಲಿನ ಶಾಖವನ್ನು ಕಡಿಮೆ ಮಾಡಲು ಏನನ್ನು ತಿನ್ನಬೇಕು? ಎ ಮಜ್ಜಿಗೆ, ಬಿ ಎಳೆನೀರು, ಸಿ ನಿಂಬೆ ರಸ, ಡಿ ದಾಳಿಂಬೆ ರಸ. ಉತ್ತರ ಡಿ ದಾಳಿಂಬೆ ರಸ. ಹದಿಮೂರನೇ ಪ್ರಶ್ನೆ, ಮನುಷ್ಯ ಆರೋಗ್ಯವಾಗಿರಲು ದಿನಕ್ಕೆ ಎಷ್ಟು ನಿಮಿಷ ನಡೆಯಬೇಕು? ಎ ನಲವತ್ತು ನಿಮಿಷ, ಬಿ ಮೂವತ್ತು ನಿಮಿಷ, ಸಿ ಐವತ್ತು ನಿಮಿಷ, ಡಿ ಹತ್ತು ನಿಮಿಷ. ಉತ್ತರ ಎ ನಲವತ್ತು ನಿಮಿಷ. ಹದಿನಾಲ್ಕನೇ ಪ್ರಶ್ನೆ, ಆರ್ ಬಿ ಐ ಲೋಗೋದಲ್ಲಿ ಯಾವ ಮರವಿದೆ? ಎ ಬೇವಿನ ಮರ, ಬಿ ಪಿಂಪಲ್ ಮರ, ಸಿ ಮಾವಿನ ಮರ, ಡಿ ತಾಳೆ ಮರ. ಉತ್ತರ ಡಿ ತಾಳೆ ಮರ. ಹದಿನೈದನೇ ಪ್ರಶ್ನೆ, ಹಸಿವು ಹೆಚ್ಚಾಗಲು ಏನನ್ನು ಕುಡಿಯಬೇಕು? ಎ ಜೇನು, ಬಿ ನಿಂಬೆ ರಸ, ಸಿ ಹಾಲು, ಡಿ ತುಪ್ಪ. ಉತ್ತರ ಬಿ ನಿಂಬೆ ರಸ.
ಯಾವ ತರಕಾರಿ ನೈಸರ್ಗಿಕವಾಗಿ ಹಲ್ಲುಗಳನ್ನು ಬಿಳಿಯಾಗಿಸುತ್ತದೆ? A carrot, B tomato, C ಆಲೂಗಡ್ಡೆ, ಡಿ ಮುಲ್ಲಂಗಿ. ಉತ್ತರ ಎ ಕ್ಯಾರೆಟ್. ಇಂಜೆಕ್ಷನ್ ಸೂಜಿಗಳು ಯಾವ ಲೋಹದಿಂದ ಮಾಡಲ್ಪಟ್ಟಿದೆ? ಎ ಸ್ಟೀಲ್, ಬಿ ಕಬ್ಬಿಣ, ಸಿ ಬೆಳ್ಳಿ, ಡಿ ತಾಮ್ರ. ಉತ್ತರ ಎ ಸ್ಟೀಲ್. ದಿನಪತ್ರಿಕೆಯಲ್ಲಿ ಸುತ್ತಿದ ಆಹಾರವನ್ನು ತಿಂದರೆ ಏನಾಗುತ್ತದೆ? ಎ ಮಧುಮೇಹ, ಬಿ ಕ್ಯಾನ್ಸರ್, ಸಿ ಅಜೀರ್ಣ, ಡಿ ಹೃದಯ ರೋಗ. ಉತ್ತರ ಬಿ ಕ್ಯಾನ್ಸರ್. ಮಧುಮೇಹವು ದೇಹದ ಯಾವ ಭಾಗದ ಮೇಲೆ ಪರಿಣಾಮ ಬೀರುತ್ತದೆ? ಎ ಮೆದೋಜೀರಕ ಗ್ರಂಥಿ, ಬಿ ಹೊಟ್ಟೆ, ಸಿ ಮೆದುಳು, ಡಿ ಹೃದಯ. ಉತ್ತರ ಎ ಮೆದೋಜೀರಕ ಗ್ರಂಥಿ. ಚರ್ಮದ ತುರಿಕೆಗೆ ಯಾವ ಎಲೆಗಳು ಪ್ರಯೋಜನಕಾರಿ? ಎ ತುಳಸಿ ಎಲೆಗಳು, ಬಿ ಪುದೀನ ಎಲೆಗಳು, ಸಿ ನಿಂಬೆ ಎಲೆಗಳು, ಡಿ ಬೇವಿನ ಎಲೆಗಳು.
ಉತ್ತರ ಡಿ ಬೇವಿನ ಎಲೆಗಳು. ಹೃದಯ ರೋಗಿಗಳಿಗೆ ಯಾವ ಆಹಾರ ಹಾನಿಕರ? ಎ ಮೀನು, ಬಿ ಮಾಂಸ, ಸಿ ಬಿಸಿ ನೀರು, ಡಿ ತಣ್ಣೀರು. ಉತ್ತರ ಡಿ ತಣ್ಣೀರು. ದೇಹದಲ್ಲಿ ಯಾವುದು ಕೊರತೆ ಇದ್ದರೆ ಮಧುಮೇಹಕ್ಕೆ ಕಾರಣವಾಗುತ್ತದೆ? A insulin, B calcium, C potassium, D iodine. ಉತ್ತರ ಎ ಇನ್ಸುಲಿನ್. ಯಾವ ಒಣಹಣ್ಣನ್ನು ತಿನ್ನುವುದರಿಂದ ದೇಹದಲ್ಲಿ ಹೆಚ್ಚಿನ ಶಕ್ತಿ ಉತ್ಪತ್ತಿಯಾಗುತ್ತದೆ? ಎ ಒಣದ್ರಾಕ್ಷಿ, ಬಿ ಖರ್ಜೂರ, ಸಿ ವಾಲ್ನಟ್, ಡಿ ಪಿಸ್ತಾ. ಉತ್ತರ ಎ ಒಣದ್ರಾಕ್ಷಿ. ಹೃದಯಕ್ಕೆ ಯಾವ ಹಣ್ಣು ಹೆಚ್ಚು ಪ್ರಯೋಜನಕಾರಿ? ಎ ಅನಾನಸ್, ಬಿ ಬಾಳೆಹಣ್ಣು, ಸಿ ಕಿತ್ತಳೆ, ಡಿ ಸೇಬು. ಉತ್ತರ ಬಿ ಬಾಳೆಹಣ್ಣು. ಯಾವ ಹಣ್ಣನ್ನು ತಿನ್ನುವುದರಿಂದ ಯಕೃತ್ ಯಾವಾಗಲೂ ಆರೋಗ್ಯಕರವಾಗಿ ಇರುತ್ತದೆ? ಎ ಕಿತ್ತಳೆ, ಬಿ ದ್ರಾಕ್ಷಿಗಳು, ಸಿ ಮಾವು, ಡಿ ಬಾಳೆಹಣ್ಣು. ಉತ್ತರ ಬಿ ದ್ರಾಕ್ಷಿಗಳು. ಯಾವ ತಿಂಗಳಿನಲ್ಲಿ ಅದೃಷ್ಟವಂತ ಮಕ್ಕಳು ಜನಿಸುತ್ತಾರೆ? A May August, B June July, C March April, D January February. ಉತ್ತರ ಎ ಮೇ ಆಗಸ್ಟ್ ಮತ್ತು ಜನವರಿ ಫೆಬ್ರವರಿ ಆಗಿದೆ. ಯಾವುದು ಕುಡಿಯುವುದರಿಂದ ತಲೆನೋವು ತ್ವರಿತವಾಗಿ ಗುಣವಾಗುತ್ತದೆ? ಎ ನೀರು, ಬಿ ಚಹಾ, ಸಿ ನಿಂಬೆ ರಸ, ಡಿ ಬಾದಾಮಿ ಮಿಲ್ಕ್. ಉತ್ತರ ಬಿ ಚಹಾ. ಯಾವ ಹಣ್ಣಿನ ರಸವು ಕೆಮ್ಮನ್ನು ಶಾಶ್ವತವಾಗಿ ಗುಣಪಡಿಸುತ್ತದೆ? ಎ ಮಾವಿನ ರಸ, ಬಿ ಅನಾನಸ್ ರಸ, ಸಿ ಸೇಬು ರಸ, ಡಿ ಪಪ್ಪಾಯಿ ರಸ. ಉತ್ತರ ಬಿ ಅನಾನಸ್ ರಸ. ವಿಶ್ವದ ಯಾವ ದೇಶವು ಅತಿ ಹೆಚ್ಚು ತುಪ್ಪವನ್ನು ಉತ್ಪಾದಿಸುತ್ತದೆ? A Japan, B Canada, C Bangladesh, D Bharat. ಉತ್ತರ ಡಿ ಭಾರತ. ವಿಶ್ವದ ಯಾವ ದೇಶವು ಹೆಚ್ಚು ಚಂಡಮಾರುತಗಳನ್ನು ಹೊಂದಿದೆ? ಎ ಜಪಾನಿನಲ್ಲಿ, ಬಿ ಚೀನಾದಲ್ಲಿ, ಸಿ ಅಮೆರಿಕದಲ್ಲಿ, ಡಿ ನೈಜೀರಿಯಾದಲ್ಲಿ.
ಉತ್ತರ ಬಿ ಚೀನಾದಲ್ಲಿ. ಗ್ಯಾಸ್ ಮತ್ತು ಅಸಿಡಿಟಿ ಸಮಸ್ಯೆಯನ್ನು ಹೋಗಲಾಡಿಸುವ ಮಸಾಲೆ ಯಾವುದು? ಎ ಶುಂಠಿ, ಬಿ ಲವಂಗಗಳು, ಸಿ ಮೆಣಸು, ಡಿ ಬೆಳ್ಳುಳ್ಳಿ. ಉತ್ತರ ಎ ಶುಂಠಿ.